ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ. ನಾನಿಲ್ಲಿ ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಪೂಜೆ ಮಾಡೋದಕ್ಕೆ ಅಂತ ಹೂವು ಎಲ್ಲ ಬಿಡಿಸ್ಕೊಳ್ತಾ ಇದ್ದೆ. ನಮ್ ಕಡೆ ಲೂಸ್ ಹೂವ ಸಿಗೋದಿಲ್ಲ, ಹಾಗಾಗಿ ನಾನು ಹಾರ ತಂದೇನೆ ಬಿಡಿಸ್ಕೊಳ್ತೀನಿ. ಹಾಗೆ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ದೀಪ ಎಲ್ಲ ಹಚ್ಬಿಟ್ಟು ಬಂದೆ ನಾನು ಕಿಚನ್ ಕಡೆ. ಮತ್ತೆ ದೇವ್ರ ಪೂಜೆಗೆ ರೆಡಿ ಮಾಡಿದ್ ವಿಡಿಯೋ ಮಾಡೋದು ಮರ್ತು ಹೋದೆ ನಾನು. ಇವತ್ತು ತಿಂಡಿ ಗಟ್ಟಿ ಅವಲಕ್ಕಿ ಒಗ್ಗರಣೆ ಮಾಡ್ತಾ ಇದ್ದೀನಿ, ಪೋಹ ಮಾಡ್ತಾ ಇದ್ದೀನಿ ತಿಂಡಿ. ನಿನ್ನೆ ಅಮ್ಮ ಮನೆಯಿಂದ ಬಂದಿದ್ದಾಗಿತ್ತಲ್ವಾ, ದೋಸೆ ಹಿಟ್ಟಿಗೆ ನಾನು ಮತ್ತೆ ನೆನೆ ಹಾಕಿ ಇರ್ಲಿಲ್ಲ, ಬರೋದಕ್ಕೆ ಸಂಜೆ ಆಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ತಿಂಡಿ ಪೋಹ ಮಾಡ್ಕೊಳ್ತಾ ಇರುವಂತದ್ದು. ನೀರ್ ದೋಸೆ ಮಾಡ್ಬೇಕು ಅಂತ ಅಂದ್ಕೊಂಡೆ, ಮತ್ತೆ ತುಂಬಾ ಹೊತ್ತು ಒಲೆ ಮುಂದೆನೆ ನಿಂತ್ಕೊಂಡಿರ್ಬೇಕು, ಬೇಡ ಬೆಳಿಗ್ಗೆ ಏನಾದ್ರೂ ತಿಂಡಿ ಮಾಡಿದ್ರೆ ಆಯ್ತು ಅಂತ ಅಂತೂ ಒಂದ್ ತಿಂಡಿ ರೆಡಿ ಮಾಡಿದ್ದಾಯ್ತು. ಹಾಗೆ ಪಕ್ಕದಲ್ಲಿ ಇವತ್ತು ಹಾಲಿರ್ಲಿಲ್ಲ, ಏನಂತಂದ್ರೆ ಅರ್ಕ್ ಮಾಡಿದ್ದೀನಿ, ಚಾಕಣ್ ಮಾಡಿದ್ದೀನಿ. ನಮ್ ಕಡೆ ನಾವು ಚಾಕಣ್ ಅಂತ ಹೇಳ್ತೀವಿ. ಶೇವ್ ಇತ್ತು ಜೊತೆ ತಿನ್ನೋದಕ್ಕೆ, ಶೇವ್ ಹಾಕೊಂಡು ಅವಲಕ್ಕಿ ಕೂಡ ತಿಂದಿದ್ದಾಯ್ತು. ಒಂದಿಷ್ಟು ರಾಶಿ ಬಟ್ಟೆ ಇತ್ತು ಇವತ್ತು ತೊಳೆಯೋದಕ್ಕೆ. ಅಮ್ಮ ಮನೆಗ್ ಹೋಗ್ ಬಂದಿದ್ದಾಗಿತ್ತಲ್ವಾ, ಹಾಗಾಗಿ ಬಟ್ಟೆ ಎಲ್ಲ ತೊಳ್ಕೊಂಡ್ ಬರ್ಬೇಕು ಇವಾಗ. ಮಧ್ಯಾಹ್ನ ನಾನು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಅನ್ನಕ್ಕೆ ಇಟ್ಟಿದ್ದೆ, ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿದ್ದೆ ಇವತ್ತು. ಮತ್ತೆ ಸಾಂಬಾರ್ ಏನು ಕೂಡ ಮಾಡಿರ್ಲಿಲ್ಲ ಇವತ್ತು, ಮೊಸರು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರ್ ಮಾಡಿರ್ಲಿಲ್ಲ ನಾನು. ಅಷ್ಟ್ರಲ್ಲಿ ನನ್ಗೆ ಫೋನ್ ಕೂಡ ಬರ್ತಾ ಇತ್ತು ನನ್ ಕಿಚನ್ ಅಲ್ಲಿ ಇರುವಾಗ. ನಮ್ಮ ಮನೆಯವ್ರು ಕಾಲ್ ಮಾಡಿದ್ರು, ಊಟಕ್ಕೆ ಏನ್ ಮಾಡಿದೀಯಾ ಅಂತ. ನಾನು ಬೆಳಿಗ್ಗೆನೆ ಹೇಳಿದ್ದೆ, ಸ್ವಲ್ಪ ಲೇಟ್ ಆಗಿ ಅನ್ನ ಮಾಡ್ತೀನಿ, ಸ್ವಲ್ಪ ಅನ್ನ ಮಾಡ್ತೀನಿ ಮಧ್ಯಾಹ್ನಕ್ಕಷ್ಟೇನೆ, ಮೊಸರು ಹಾಕೊಂಡು ಊಟ ಮಾಡಿದ್ರೆ ಆಯ್ತು ಅಂತ. ಬಿಸಿ ಬಿಸಿ ಅನ್ನದ ಜೊತೆ ಚೆನ್ನಾಗಿರತ್ತಲ್ವಾ, ಹಾಗಾಗಿ. ಅಷ್ಟ್ರಲ್ಲಿ ಆಯಿ ಸ್ವಲ್ಪ ಮಾವಿನಕಾಯಿ ಸಾರ್ ತಂದಿದ್ರು. ಗೀತತ್ತೆ ಅಜ್ಜಿ ಮನೆಗ್ ಹೋಗಿದ್ರಂತೆ. ಅಜ್ಜಿ ಮನೆ ಅಂತಂದ್ರೆ ನಮ್ಮನೆಯವ್ರ ಅಜ್ಜಿ ಮನೆಗ್ ಹೋಗಿದ್ರಂತೆ. ಅಲ್ಲಿ ಮರದಲ್ಲಿ ಮಾವಿನಕಾಯಿ ಆಗಿತ್ತು ಅಂತ ತಂದಿದ್ರಂತೆ. ಆಯಿಗೂ ಕೂಡ ಕೊಟ್ಟಿದ್ರು. ಹಾಗಾಗಿ ಆಯಿ ಸಾರ್ ಮಾಡ್ಬಿಟ್ಟು ನನ್ಗೂ ಕೂಡ ಸ್ವಲ್ಪ ಕೊಟ್ಟಿದ್ರು ಮಾವಿನಕಾಯಿ ಸಾರನ್ನ. ಇವತ್ತು ಫುಲ್ ಮೋಡದ ವಾತಾವರಣ ಆಗಿತ್ತು. ಮನೆ ಒಳಗಡೆ ಎಲ್ಲ ಫುಲ್ ಕತ್ಲೆ ಇತ್ತು. ಇನ್ನೇನ್ ಮಳೆ ಬರತ್ತೇನೋ ಅನ್ನೋ ಹಾಗಿತ್ತು. ತುಂಬಾ ಜೋರ್ ಮಳೆ ಬರ್ಬಹುದು ಅಂತ ಅನ್ಕೊಂಡ್ವಿ. ನೋಡಿದ್ರೆ ಸಣ್ಣದಾಗಿ ಮಳೆ ಕೂಡ ಬಂದ್ ಹೋಯ್ತು. ನಾನಿಲ್ಲಿ ಊಟಕ್ಕೆ ಮಾವಿನ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ಒಂದ್ ಮಾವಿನ ಹಣ್ಣಿತ್ತು, ಅದನ್ನು ಕೂಡ ಕಟ್ ಮಾಡ್ಕೊಂಡು ತಿನ್ಬಿಡೋಣ ಅಂತ. ಯಾರಿಗೆಲ್ಲ ಮಾವಿನ ಹಣ್ಣು ಅಂತಂದ್ರೆ ಇಷ್ಟ ಅಂತ ಕಾಮೆಂಟ್ ಮಾಡಿ. ಇವಾಗಂತೂ ನ್ಯೂಸ್ ಪೇಪರ್ ಅಲ್ಲೆಲ್ಲ ಬರ್ತಾ ಇದೆ, ಮಾವಿನ ಹಣ್ಣೆಲ್ಲ ತಿನ್ಬಾರ್ದು, ಕೆಮಿಕಲ್ ಹಾಕ್ತಾರೆ, ಇಂಜೆಕ್ಷನ್ ಕೊಡ್ತಾರೆ ಹಣ್ಣಿಗೆಲ್ಲ ಅಂತ ಬರ್ತಾ ಇದೆ ಪೇಪರ್ ಅಲ್ಲೆಲ್ಲ. ಆಯಿ ಹೇಳ್ತಾ ಇದ್ರು ನನ್ಗೆ ನ್ಯೂಸ್ ಪೇಪರ್ ಓದ್ಬಿಟ್ಟು. ಹಾಗೆ ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. 4 ಗಂಟೆ ಸುಮಾರು, 3:30 4 ಗಂಟೆ ಸುಮಾರು ನಾನಿಲ್ಲಿ ನಿಂಬೆ ಹಣ್ಣು ಹಾಕ್ಬಿಟ್ಟು ಶರ್ಬತ್ ಮಾಡ್ತಾ ಇದ್ದೀನಿ. ಸೋಡಾ ಹಾಕ್ಬಿಟ್ಟು ಶರ್ಬತ್ ಮಾಡ್ತಾ ಇದ್ದೀನಿ. ನನ್ಗೆ ಈ ಸೋಡಾ ಹಾಕ್ಬಿಟ್ಟು ನಿಂಬೆ ಹಣ್ಣಿನ ಶರ್ಬತ್ ಮಾಡ್ತಾರಲ್ವಾ, ತುಂಬಾ ಇಷ್ಟ. ಎಲ್ಲಾದ್ರೂ ಆಚೆ ಕಡೆ ಹೋದಾಗ್ಲೂ ಕೂಡ ನಾನು ಕುಡಿತಾ ಇರ್ತೀನಿ. ಇವತ್ತು ಒಂದು ಸಣ್ಣ ಬಾಟಲ್ ತಂದಿದ್ರು ನಮ್ಮನೆಯವರು. ಸ್ವಲ್ಪ ದೊಡ್ಡ ಬಾಟಲ್ ತಂದಿದ್ದಿದ್ರೆ ಜಾಸ್ತಿ ಆಗ್ತಾ ಇತ್ತು, ಸ್ವಲ್ಪನೇ ಆಯ್ತು. ಆದ್ರೂನು ಕೂಡ ಪರವಾಗಿಲ್ಲ ಅಂತ ಕುಡ್ದಿದ್ದಾಯ್ತು. ಕುಡ್ದ್ಬಿಟ್ಟು ಹಾಗೆ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಕಿಚನ್ ಎಲ್ಲ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಡ್ಜ್ ಎಲ್ಲ ಸ್ವಲ್ಪ ಧೂಳ್ ಧೂಳ್ ಅಂತ ಅನಿಸ್ತಾ ಇತ್ತು ಒಳಗಡೆ. ಧೂಳ್ ಅಂತಂದ್ರೆ ಈ ತೆಂಗಿನಕಾಯಿ ಒಡ್ದಿದ್ದೆಲ್ಲ ಇಟ್ಟಿರ್ತೀನಿ ಅಲ್ವಾ, ಅದ್ರದ್ದೇ ಸ್ವಲ್ಪ ಕಸಗಳೆಲ್ಲ ಬಿದ್ದಿರ್ತದೆ. ಹಾಗಾಗಿ ಸ್ವಲ್ಪ ಬಕೆಟ್ ಅಲ್ಲಿ ನೀರ್ ಹಾಕೊಂಡ್ ಬಂದು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ ನಾನು ನಿಂಬೆ ಹಣ್ಣಿನ ರಸ ಹಾಕ್ತೀನಿ ಅಷ್ಟೇನೆ, ಇಲ್ಲ ಅಂತಂದ್ರೆ ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ. ಎಲ್ಲ ಬಿಡಿಸ್ಬಿಟ್ಟು ತೊಳಿಬೇಕು ಅಂತ ಅನ್ಕೊಂಡೆ, ಆದ್ರೆ ತುಂಬಾ ಸಮಯ ಬೇಕು. ಇನ್ನ ಒಂದಿನ ಎಲ್ಲ ಈ ಫ್ರಿಡ್ಜ್ ಅಲ್ಲಿರೋ ಈ ಸ್ಟ್ಯಾಂಡ್ಗಳೆಲ್ಲ ಇರ್ತದಲ್ವಾ, ಅದನ್ನೆಲ್ಲ ತೆಗ್ದು ತೊಳೆದ್ರೆ ಆಯ್ತು ಅಂತ ಇವತ್ತು ಹಾಗೆ ನಾನು ಒರ್ಸಿದೀನಿ. ಫ್ರಿಡ್ಜ್ ಹಿಂದ್ಗಡೆ ಒಂದು ಚಿಕ್ಕ ಟಬ್ ತರ ಇರತ್ತಲ್ವಾ, ವೇಸ್ಟ್ ನೀರ್ ಹೋಗೋದಕ್ಕೆ ಅಂತ, ಅದ್ರಲ್ಲಿ ನೀರಿತ್ತು. ಬಿಡ್ಸುವ ಅಂತಂದ್ರೆ ಏನು ಟೂಲ್ಸ್ ಇರ್ಲಿಲ್ಲ, ಹಾಗಾಗಿ ನಾ ಒಂದಿನ ನೋಡಿದ್ರೆ ಆಯ್ತು ಅಂತ ಹಾಗೆ ಫ್ರಿಡ್ಜ್ ಅನ್ನ ತಳ್ಬಿಟ್ಟಿಟ್ಟೆ ನಾನು. ಇವಾಗ ಈ ಕಪಾಟ್ ಎಲ್ಲ ನೀಟ್ ಮಾಡೋಣ ಅಂತ ಬಂದೆ. ಈ ಡಬ್ಬ ಕೆಳಗಡೆ ನಾನು ನ್ಯೂಸ್ ಪೇಪರ್ ಹಾಕಿರ್ತೀನಿ ಅಲ್ವಾ, ಅದೆಲ್ಲ ಸ್ವಲ್ಪ ಹಳೇದಾದಾಗೆ ಅನಿಸ್ತಾ ಇತ್ತು. ಹಾಗಾಗಿ ಎಲ್ಲ ತೆಗ್ದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟಷ್ಟು ದಿನಕ್ಕೆ ನಾನು ಮನೆ ಕ್ಲೀನ್ ಮಾಡ್ತಾ ಇರ್ತೀನಿ. ಒಂದ್ ತಿಂಗ್ಳಿಗೆ ನನಗೆ ಅನ್ಸೋದಕ್ ಸ್ಟಾರ್ಟ್ ಆಗ್ತದೆ, ಅಲ್ಲಿ ಧೂಳಾಯ್ತು ಇಲ್ಲಿ ಧೂಳಾಯ್ತು ಅಂತ. ಸಾಮಾನ್ಯವಾಗಿ ಎಲ್ಲಾರ್ ಮನೆಯಲ್ಲೂ ಹೆಣ್ಮಕ್ಳಿಗೆ ಹೀಗೆ ಅಂತ ಅನ್ಕೊಂಡಿದೀನಿ. ಮನೆ ಕ್ಲೀನ್ ಆಗಿದ್ರೆ ಮನ್ಸಿಗೂ ಕೂಡ ಏನೋ ಒಂಥರ ಖುಷಿ, ನೆಮ್ಮದಿ ಎಲ್ಲಾನು ಇರತ್ತೆ. ಒದ್ದೆ ಬಟ್ಟೆನಲ್ಲಿ ಎಲ್ಲ ಒರೆಸ್ತಾ ಇದ್ದೀನಿ. ಇಲ್ಲಿ ಇಟ್ಟಂತಹ ಪಾತ್ರೆ ಎಲ್ಲಾನು ನಾನು ಅಡ್ಗೆ ಮಾಡ್ಬೇಕು ಅಂದಾಗ ಇನ್ನೊಮ್ಮೆ ನೀರಲ್ಲಿ ತೊಳೆದ್ಬಿಟ್ಟೇನೆ ಅಡ್ಗೆ ಮಾಡ್ತೀನಿ. ಹಾಗೆ ಒಲೆ ಮೇಲೆ ತಗೊಂಡ್ ಹೋಗ್ಬಿಟ್ಟು ಇಡೋದಿಲ್ಲ. ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಈ ರ್ಯಾಕ್ಸಿ ಮೇಲೆ ನಾವು ಜೋಡ್ಸಿದೀವಿ. ನನ್ಗೆ ಎಷ್ಟು ಬೇಕೋ ಅಷ್ಟ್ ಪಾತ್ರೆ ಮಾತ್ರ ನಾನು ಕೆಳಗಡೆ ಇಟ್ಕೊಂಡಿರುವಂತದ್ದು. ಹಾಗೆ ಈ ಕೆಳಗಡೆ ಸೆಲ್ಫ್ ಕೂಡ ಒರೆಸ್ಬಿಟ್ಟು ಇವಾಗ ಮತ್ತೆ ನಾನು ನ್ಯೂಸ್ ಪೇಪರ್ ಹಾಕ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಪೇಂಟಿಂಗ್ ಎಲ್ಲ ಹಾಳಾಗಿ ಹೋಗ್ತದೆ. ಹಾಗಾಗಿ ನಾನು ಯಾವಾಗ್ಲೂನು ನ್ಯೂಸ್ ಪೇಪರ್ ಹಾಕುವಂತದ್ದು. ತಿಂಗ್ಳಿಗೆ ಚೇಂಜ್ ಮಾಡ್ತೀನಿ. ನ್ಯೂಸ್ ಪೇಪರ್ ಎಲ್ಲ ಹಾಕ್ಬಿಟ್ಟು ಡಬ್ಬ ಎಲ್ಲ ಒಂದು ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಬಿಟ್ಟು ಇವಾಗ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸಿ ಕೂಡ ಒರೆಸ್ಬಿಟ್ಟು ಇಲ್ಲೇನೆ ಇಟ್ಟೆ.
ಇನ್ನ ಈ ಸ್ಟ್ಯಾಂಡ್ ಇಡ್ತೀನಿ ಅಲ್ವಾ, ಇಲ್ಲಿ ಸ್ವಲ್ಪ ಜರುಗಿಸ್ಬಿಟ್ಟು ಒರೆಸ್ಕೊಳ್ಳೋಣ ಅಂತ ಬಂದೆ. ನಾನು ಮನೆಯಲ್ಲಿ ಖಾಲಿ ಇದ್ದಾಗ ನನ್ಗೆ ಸ್ವಲ್ಪ ಕೆಲ್ಸ ಕಡಿಮೆ ಅಂತಂದಾಗೆಲ್ಲಾನು ಈ ಕ್ಲೀನಿಂಗ್ ಕೆಲ್ಸ ಎಲ್ಲ ಮಾಡ್ಕೊಳ್ತೀನಿ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಕೊನೆಯಲ್ಲಿ ತೊಳೆದ್ರೆ ಆಯ್ತು, ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡು ಅಂತ ಮೊದ್ಲಿಗೆ ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡೆ. ಹಾಗೆ ನೆಲೆಲ್ಲ ಒರೆಸ್ಕೊಂಡೆ, ಮೂಲೆ ಮೂಲೆ ಎಲ್ಲಾನು ಡ್ರಮ್ ಎಲ್ಲ ಜರ್ಗಿಸ್ಬಿಟ್ಟೆಲ್ಲ ಒರೆಸ್ಕೊಂಡೆ. ಆಮೇಲೆ ಇನ್ನ ಇಲ್ಲಿ ಕೂಡ ನಾನು ನ್ಯೂಸ್ ಪೇಪರ್ ಚೇಂಜ್ ಮಾಡ್ಬೇಕಿತ್ತು. ಈ ಸ್ಟ್ಯಾಂಡ್ ಮೇಲೆ ನಾನು ಪಾತ್ರೆನ ಜೋಡಿಸ್ಕೊಳ್ತೀನಿ. ಇಲ್ಲಿನೂ ನ್ಯೂಸ್ ಪೇಪರ್ ಸ್ವಲ್ಪ ಹಳೇದಾದಾಗೆ ಅನಿಸ್ತಾ ಇತ್ತು. ಹಾಗಾಗಿ ಇನ್ನ ಬೇರೆ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಇಲ್ಲಿನೂ ಅಷ್ಟೇನೆ, ದಿನಬಳಕೆಗೆ ನನ್ಗೆ ಏನು ಪಾತ್ರೆಗಳು ಬೇಕು ನೋಡಿ, ಅದನ್ನ ನಾನು ಜೋಡಿಸ್ಕೊಂಡಿರುವಂತದ್ದು. ಈ ಬಾಣ್ಲೆ, ಇನ್ನ ರೈಸ್ ಎಲ್ಲ ಮಾಡೋದಕ್ಕೆ ಪಾತ್ರೆಗಳು, ಯಾರಾದ್ರೂ ಬಂದ್ರುನು ಸಾಕಾಗುವಷ್ಟು ಅಡ್ಗೆ ಮಾಡೋದಕ್ಕೆ ಪಾತ್ರೆ ಎಲ್ಲ ಇಲ್ಲಿ ಜೋಡಿಸ್ಕೊಳ್ತೀನಿ. ಇನ್ನ ದೊಡ್ಡ ದೊಡ್ಡ ಪಾತ್ರೆ ಮೇಲ್ಗಡೆ ಇದೆ. ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನೆಲ ಎಲ್ಲ ಒರೆಸ್ಬಿಟ್ಟು ನಾನು ಹಾಗೆ ಸ್ನಾನಕ್ಕೆ ಹೋದೆ. ಒಂಥರ ಶೆಕೆ ಅಂತ ಅನ್ಸ್ತಾ ಇತ್ತು, ಬೆವರ್ತಾ ಇದ್ದೆ ಕಿಚನ್ ಕ್ಲೀನ್ ಮಾಡುವಾಗ. ಹಾಗಾಗಿ ಸ್ನಾನ ಮುಗಿಸ್ಕೊಂಡ್ ಬಂದು ನಾನು ಇಲ್ಲಿ ದೋಸೆ ಹಿಟ್ಟಿಗೆ ರುಬ್ಕೊಳ್ತಾ ಇದ್ದೀನಿ ನಾಳೆ ತಿಂಡಿಗೆ. ಅಷ್ಟ್ರಲ್ಲಿ ಗಂಟೆ ಸುಮಾರು 5:30 6 ಗಂಟೆ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಾನು ಗ್ರೈಂಡರ್ ಅಲ್ಲಿ ರುಬ್ಬೋದ್ರಿಂದ ಸ್ವಲ್ಪ ಬೇಗನೆ ರುಬ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ರಾತ್ರಿ ಮಲಗುವಾಗ ಹೊರಗಡೆ ತೆಗ್ದ್ಬಿಟ್ಟಿರ್ತೀನಿ ಹಿಟ್ಟನ್ನ. ಇವತ್ತು ಸಂಜೆ ತಲೆ ಸ್ನಾನ ಕೂಡ ಮಾಡ್ಬಿಟ್ಟಿದ್ದೆ. ಇವಾಗ ಕುತ್ಕೊಂಡು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಇದ್ದೀನಿ. ಹಾಗೆ ಅಮ್ಮನ ಮನೆಗೂ ಕೂಡ ಫೋನ್ ಮಾಡಿ ಒಂದ್ ರೌಂಡ್ ಮಾತಾಡಿದ್ದಾಯ್ತು. ರಾತ್ರಿ ಊಟಕ್ಕೇನ್ ರೆಡಿ ಮಾಡಿರ್ಲಿಲ್ಲ ನಾನು, ಏನಾದ್ರೂ ತಿಂಡಿ ಮಾಡ್ಕೊಂಡು ತಿನ್ನೋಣ ಅಂತ ಅನ್ಕೊಂಡಿದ್ದೆ. ಚಪಾತಿ ಮಾಡುವ ಅಂತ ಅನ್ಕೊಂಡೆ. ಯಾವಾಗ್ಲೂ ಚಪಾತಿ ಮಾಡ್ತಾ ಇರ್ತೀನಿ, ಇವತ್ತು ರವೆ ರೊಟ್ಟಿ ಮಾಡುವ ಅಂತ ರವಾ ರೊಟ್ಟಿ ಮಾಡ್ತಾ ಇದ್ದೀನಿ. ರವಾ ರೊಟ್ಟಿಗೆ ಏನಿಲ್ಲ, ನಾನು ಈ ಈರುಳ್ಳಿ, ತೆಂಗಿನ ತುರಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತೀನಿ. ಹಾಗೆ ಕರಿಬೇವಿದ್ರೆ ಅದನ್ನು ಕೂಡ ಹಾಕ್ತೀನಿ. ಈ ಸೌತೆಕಾಯಿ ಸೀಸನ್ ಅಲ್ಲಿ ಸೌತೆಕಾಯಿ ಕೂಡ ಹಾಕ್ಬಿಟ್ಟು ಮಾಡ್ತೀನಿ. ಈ ಕುಕುಂಬರ್ ಬರತ್ತಲ್ವಾ, ಅದು ಚೆನ್ನಾಗಾಗತ್ತೆ. ಹಿಟ್ಟನ್ನ ಕಲಸಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ನಂತರ ನಾನು ಒಂದ್ 10 ನಿಮಿಷ ಬಿಟ್ಬಿಟ್ಟು ರೊಟ್ಟಿ ಮಾಡೋದಕ್ ಬಂದಿದ್ದೀನಿ. ನಾನು ಡೈರೆಕ್ಟ್ ಹಾಗೆ ತವಾ ಮೇಲೇನೆ ತಟ್ಕೊಳ್ತೀನಿ. ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಂಡೆ. ಇವತ್ತು ಬಿಸಿ ಬಿಸಿಯಾಗಿ ಏನಾದ್ರೂ ಕುಡಿಬೇಕು ಅಂತ ಅನ್ಸ್ತಾ ಇತ್ತು.
ರೊಟ್ಟಿ ಜೊತೆ ಟೀ ಕೂಡ ಮಾಡಿದ್ದಾಯ್ತು. ನಾನು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ತೀನಿ, ಹಾಗಾಗಿ ನಂಚ್ಕೊಳ್ಳೋದಕ್ಕೆ ಮತ್ತೇನು ಬೇಕು ಅಂತ ಅನ್ಸೋದಿಲ್ಲ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಈ ವ್ಲಾಗಲ್ಲಿ ನನಗೆ ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ ಸ್ನೇಹಿತರೆ. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.